ಮೂರು ರಸ್ತೆಗಳು ಸಂಗಮಿಸುವ ಈ ಪ್ರದೇಶ ಪೆರ್ಮುದೆ ಜಂಕ್ಷನ್. ಪೈವಳಿಕೆ ಗ್ರಾಮ ಪಂಚಾಯಿತಿಗೊಳಪಟ್ಟು ಬೆಳೆಯುತ್ತಿರುವ ಈ ಪೇಟೆಯಲ್ಲಿ ಬಸ್ ಪ್ರಯಾಣಿಕರಿಗೆ ತಂಗಲು ಒಂದೇ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಎಂಬುದು ಇಲ್ಲಿನ ಮುಖ್ಯ ಸಮಸ್ಯೆಯಾಗಿದೆ. ಹಾಗೆಂದು ಬಸ್ ಸ್ಟ್ಯಾಂಡೇ ಇಲ್ಲದ ಊರು ಇದೆಂದು ಅರ್ಥವಲ್ಲ. ಸುಮಾರು 2 ವರ್ಷಗಳ ಹಿಂದೆ ಪ್ರಯಾಣಿಕರ ಅನುಕೂಲಕ್ಕೆ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇತ್ತು. ಆದರೆ ಮಲೆನಾಡು ಹೈವೇ ಈ ಪ್ರದೇಶದಲ್ಲಾಗಿ ಹಾದು ಹೋಗುವಾಗ ರಸ್ತೆ ಅಭಿವೃದ್ಧಿಯ ನೆಪದಲ್ಲಿ ಇದ್ದಂತಹ ಒಂದು ಬಸ್ ಸ್ಟ್ಯಾಂಡ್ ಅನ್ನು ಕೆಡವಲಾಯಿತು.
ಪೈವಳಿಕೆ ಗ್ರಾಮ ಪಂಚಾಯತ್ನ 12ನೇ ವಾರ್ಡು ಪೆರ್ಮುದೆ ಜಂಕ್ಷನ್. ಇವಾಗ ನಾನು ನಿಂತ ಸ್ಥಳದಲ್ಲಿ ಮೊದಲು ಪೆರ್ಮುದೆ ಒಂದು ಬಸ್ ಸ್ಟ್ಯಾಂಡ್ ಇತ್ತು. ಅದು ಇವಾಗ ಏನಾಯ್ತಂದರೆ, ನಮ್ಮ ಜಾಸ್ಮಿನ್ ಅವರು ರೋಡ್ ಕಾಂಟ್ರಾಕ್ಟ್ ತಗೊಂಡಾಗ ಬಸ್ ಸ್ಟ್ಯಾಂಡನ್ನು ಮುರಿದು ತೆಗೆದರು. ತೆಗೆದ ನಂತರ ಅವ್ರ ಹತ್ರ ಕೇಳುವಾಗ ನಮಗೆ ಜವಾಬ್ದಾರಿ ಇದೆ, ನಾವು ಬಸ್ ಸ್ಟ್ಯಾಂಡ್ ಕಟ್ಟಿಸಿ ಕೊಡ್ತೇವೆ ಅಂತೇಳಿ ಮೊದಲೇ ಮಾತಿತ್ತು. ಇವಾಗ ಬಸ್ ಸ್ಟ್ಯಾಂಡ್ ರೋಡ್ನ ಕೆಲಸಗಳದು 1 ವರ್ಷ 2 ವರ್ಷ ಆಗ್ತಾ ಬರ್ತದೆ. ಇಲ್ಲಿನ ಜನರ ಸಮಸ್ಯೆ ಅಂದರೆ ಯಾರಿಗೂ ಬಸ್ ಸ್ಟ್ಯಾಂಡ್ನ ಒಂದು ವ್ಯವಸ್ಥೆ ಇಲ್ಲದೆ ಬಿಸಿಲಲ್ಲೋ ಅಂಗಡಿ ಬಾಗಿಲಲ್ಲಿ ನಿಂತುಕೊಳ್ಳುವಂಥ ವ್ಯವಸ್ಥೆ, ಅಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ ನಾವು. ಒಂದನೇ ಧರ್ಮಕ್ಕೆ ಹೋಗುವಂಥ ಹೈಸ್ಕೂಲ್ನ ಮಕ್ಕಳಿಗೆ ಅಲ್ಲಿ ಕೂಡ ಒಂದು ವ್ಯವಸ್ಥೆ ಇಲ್ಲ. ಈ ಕಡೆ ಬಂದಿಯೋಡು ಕಾಸರಗೋಡಿಗೆ ಹೋಗುವಂಥ ಆ ಕಡೆ ಈ ದಾರಿಯಾಗಿ ಹೋಗುವಂಥವ್ರಿಗೆ, ಬಂದಿಯೋಡು ದಾರಿ ಹೋಗುವವರು ನಿಂತುಕೊಳ್ಳುವ ಬಸ್ಸಿನ ಆ ಬಸ್ ಸ್ಟ್ಯಾಂಡ್ನ ವ್ಯವಸ್ಥೆ ಇಲ್ಲ. ಹಾಗೆಯೇ ಪೆರ್ಮುದೆಯಿಂದ ಸೀತಂಗೋಳಿ ದಾರಿಯಾಗಿ ಕಾಸರಗೋಡಿಗೆ ಹೋಗುವಾಗ ಅದಕ್ಕೂ ಬಸ್ ಸ್ಟ್ಯಾಂಡನ್ನು ವ್ಯವಸ್ಥೆ ಇಲ್ಲ. ಯಾವುದಾದ್ರೂ ಒಂದು ಅಧಿಕೃತರು ಇದಕ್ಕೆ ಗಮನ ಹರಿಸಿ.
ಇದೀಗ ಬಸ್ಸಿಗೆ ಕಾಯುವವರು ಮಳೆ ಬಿಸಿಲಿಗೆ ರಸ್ತೆ ಬದಿ ನಿಂತುಕೊಳ್ಳುವುದು, ಹತ್ತಿರದ ಅಂಗಡಿಗಳನ್ನು ಆಶ್ರಯಿಸುವುದು ಮಾಡಬೇಕಾಗುತ್ತದೆ.
ಅರಮನೆ ಓಳ್ಳ ಜಾಗ ಇಜ್ಜಿ ಕುಳ್ಳಿಯರೆ. ಮೂಲು ಅಂಗಡಿದ ಅಕಲ್ಡ ಮಾತ ಬತ್ತ ಕುಳ್ಳುನೆ. ಆಣು ಪೊಣ್ಣು ಜೊಲ್ಲೆ ಜೋಕುಲು ಬತ್ತನ ದಾಚಾನ ಪೆರ್ಲಾಪು ಜಕ್ಲೆ ಅಗಲೆ ಓಡೆ ಕೊಟ್ಟಂದು ಓಪನಕ್ಲೆ. ಒಂಜಿ ಬಸ್ ಸ್ಟ್ಯಾಂಡ್ ಚಂದ ಮೂಲು ದಾಲ ನಿಮಿರ್ತಿಜ್ಜಿ ಮುಲ್ಪ ಆವಡೆಂಜಿ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಒಂಜಿ ರಡ್ಡ ಆಪುಣ ಅಂತೀರು, ರಡ್ಡೆ ಒಂಜಿ ಎಲ್ಲ ಇಜ್ಜಿತ್ತ ಅಂಚ ಪೊಲ್ತು ಕೊಂಡೋದು 2 ವರ್ಷ ಆಂಡ್ ಬೇಗ ಕೊಂಡೋಗ್ತೇರು. ಇತ್ತೆ ಮನ್ಪುಣಂದ ಇಜ್ಜಿ. ಐನಟ್ ಏರೇ ಕುಳ್ಳಿಯರ್ಲಿ ಮೂಲ ಅಂಗಡಿ ದಾಕಲಿ ಈ ಜೋಕ್ಲಿನ ಬಾಳೆನ ಮಾತ ಕೊಂಡ್ತು ಅಕ್ಲೆ ಕುಳ್ಳುನ ಇಂಚ ದೊಂಬುಗಳ ಅಂಚಿ ಬರ್ಪೇರು, ಬರ್ಸೋಗಳ ಇಂಚಿ ಬರ್ಪೇರು. ಅವಳೆ ಆ ಅಂಗಡಿ ಈ ಅಂಗಡಿ ಆಪದ ಬುಡೆಟ್ಟಿ ಅವಳೆ ಮಾತ ಪೋತು ಕುಳ್ಳುನೆ.
ಒಂದು ರಸ್ತೆ ಅಭಿವೃದ್ಧಿ ಸಂದರ್ಭ ಆ ರಸ್ತೆಯಲ್ಲಿ ಈ ಹಿಂದೆ ಸರ್ಕಾರಿ ಸಂಬಂಧಿತ ಜನೋಪಯೋಗಿ ಏನೇನು ವಸ್ತುಗಳಿದ್ದವೋ ಅದನ್ನು ಪುನಃ ಸ್ಥಾಪಿಸಬೇಕಾಗಿರುವುದು ರಸ್ತೆ ಅಭಿವೃದ್ಧಿಯ ಗುತ್ತಿಗೆ ಕಂಪನಿಗಳ ಮುಖ್ಯ ಜವಾಬ್ದಾರಿಯಾಗಿರುತ್ತದೆ.
ನಮ್ಮ ಪೆರ್ಮುದೆ ಅನ್ನುವಂಥ ಒಂದು ಪ್ರದೇಶ ಪಸಡಿಗುಂಪೆಯ ತಪ್ಪಲಿನ ಅಲ್ಲಿರುವಂಥದ್ದು.
ಬಂದಿಯೋಡು, ಅದೇ ರೀತಿ ಧರ್ಮತಡ್ಕ, ಅಂಗಡಿ ಮುಗೇರು ಈ ಮೂರು ಬದಿಯಿಂದ ಬರುವಂತಹ ರಸ್ತೆ ಸೇರುವಂತಹ ಒಂದು ಪ್ರಧಾನವಾದ ಪಟ್ಟಣವೂ ಸಹ ಹೌದು. ಇಲ್ಲಿ ವಿವಿಧ ಕಡೆಗಳಿಗೆ ಹೋಗುವ ಶಾಲಾ ಮಕ್ಕಳು, ಅದೇ ರೀತಿ ಯಾತ್ರಿಕರು ಕಾಸರಗೋಡು ಬದಿಗೆ, ಅದೇ ರೀತಿ ಮುಡಿಪುವರೆಗೆ ಹೋಗುವ ಬಸ್ಸುಗಳು ಸಹ ಈ ಒಂದು ಪ್ರದೇಶದ ಇಂದ ಹಾದು ಹೋಗ್ತದೆ. ಆದರೆ ಕೆಲವು ವರ್ಷಗಳಿಂದ ಪೆರ್ಮುದೆಯ ಪ್ರದೇಶದಲ್ಲಿ ಒಂದು ಬಸ್ಸು ನಿಲ್ದಾಣ ಇಲ್ಲದೆ ಆಗಿರುವಂಥದ್ದು ಬಹಳಷ್ಟು ಖೇದಕರವೂ ಹೌದು. ಇಲ್ಲಿ ಮಳೆ ಬರುವಾಗ ಮಕ್ಕಳು ಬಹಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇರುವುದನ್ನು ಎಲ್ಲರಿಗೂ ನೋಡಿದರೆ ಬಹಳಷ್ಟು ಬೇಸರವೂ ಸಹ ಆಗ್ತದೆ. ಆ ಒಂದು ಮಲೆನಾಡು ಹೈವೇಯ ಅಭಿವೃದ್ಧಿಯ ಭಾಗವಾಗಿ ತೆರವುಗೊಳಿಸಿದಂತಹ ಪೆರ್ಮುದೆಯ ಬಸ್ ಸ್ಟ್ಯಾಂಡನ್ನು ಆದಷ್ಟು ಬೇಗ ಪುನಃಸ್ಥಾಪಿಸಿಕೊಂಡು ಇಲ್ಲಿಯ ಯಾತ್ರಿಕರಿಗೂ ಊರಿನವರಿಗೂ ಬೇಕಾದ ವ್ಯವಸ್ಥೆ ಮಾಡಬೇಕು ಅಂತ ಹೇಳುವುದಾಗಿದೆ ನಮ್ಮ ಅಭಿಪ್ರಾಯ.
ಆದರೆ ಇಲ್ಲಿನ ವಿಷಯದಲ್ಲಿ ಮಾತ್ರ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ಕಂಪನಿ ಮೀನಾಮೇಷ ಎಣಿಸುತ್ತಿರುವುದು ಯಾಕಾಗಿ ಎಂಬುದು ನಾಗರಿಕರ ಪ್ರಶ್ನೆಯಾಗಿದೆ.
ಪೆರ್ಮುದೆಯಲ್ಲಿ ಮುಂಚೆ ಬಸ್ ಸ್ಟ್ಯಾಂಡ್ ಇತ್ತು, ಎರಡು ಅಂತಾರೆ, ಒಂದು ಮಹಿಳೆಯರಿಗೆ, ಒಂದು ಮಹನೀಯರಿಗೆ ಕೂತ್ಕೊಳ್ಳುವಂಥ ಬಸ್ ನಿಲ್ದಾಣ ಇತ್ತು. ಅದನ್ನು ಕಂಪ್ಲೀಟ್ ತೆಗೆದರು. ತೆಗೆದೀಗ ಗಂಡಸರು ಯಾರು ಅಂಗಡಿ ಬಾಗಿಲಲ್ಲೆಲ್ಲ ಕೂತ್ಕೊಳ್ಳೋದು, ಹೆಂಗಸರಿಗೆ ಮತ್ತು ಮಕ್ಕಳಿಗೆ ಅಂದರೆ ಭಾಳ ಕಷ್ಟ ಆಗ್ತದೆ, ಭಾಳ ಕಷ್ಟ. ಕೆಲವು ಸಲ ನಾವು ರಿಕ್ಷಾದಲ್ಲಿ ತಂದರೆ ರಿಕ್ಷಾದಲ್ಲೇ ಬಸ್ಸವರೆಗೆ ಕೂತ್ಕೊಳ್ಳಿಸೋದು ಅವರನ್ನು.
ಇಲ್ಲಿ ನಿಲ್ಲಿಕ್ಕೆ ಜಾಗ ಇಲ್ಲ, ಇಲ್ಲಿ ಬಸ್ ಸ್ಟಾಪ್ನಲ್ಲಿ ನಿಲ್ಲಿಕ್ಕೆ ಜಾಗ ಬೇಡ, ಅಲ್ಲಿ ಅಲ್ಲಿ ಅಂಗಡಿ ಬಾಗಿಲಲ್ಲಿ ನಿಲ್ತಾರೆ ಅವರು.
ಒಂದು ಮೂಲದ ಪ್ರಕಾರ ಸ್ಥಳೀಯ ಕೆಲವು ಅಡೆತಡೆಗಳು ಬಸ್ ಸ್ಟ್ಯಾಂಡ್ ನಿರ್ಮಾಣದ ವಿಷಯದಲ್ಲಿ ಕಾರ್ಯಾಚರಿಸಿದೆ ಎಂದಾದರೂ ವಾರ್ಡ್ ಪ್ರತಿನಿಧಿಯ ಪ್ರಕಾರ ಶೀಘ್ರ ಕ್ರಮ ಕೈಗೊಳ್ಳಲಿದೆ.
പെർമുദ ബസ് സ്റ്റാൻഡിൻ്റെ ഒരു ശരിയാക്കി തരാൻ പറഞ്ഞു. ഞാൻ കണ്ടിരുന്നു, അതെന്തോ ചർച്ചയായിട്ട് ഒരു വിട്ടുപോയത്. വന്ന് ശരിയാക്കാന്ന് പറഞ്ഞേനെ, അടുത്ത ആഴ്ച വന്നിട്ട് ഒരു ശരിയാക്കി തരും. കോൺട്രാക്ടറുമായിട്ട് ഞങ്ങൾ ബന്ധപ്പെട്ടിന് ശരിയാക്കി തരും.
ಇದೀಗ ರಸ್ತೆ ನಿರ್ಮಾಣವಾಗಿ ವರ್ಷ ಕಳೆದರೂ ಸೂಕ್ತ ಬಸ್ ಸ್ಟ್ಯಾಂಡ್ ಇಲ್ಲ ಎಂಬುದು ಮಕ್ಕಳ ಸಹಿತ ಮಹಿಳೆಯರಿಗೂ ಮುಖ್ಯ ಸಮಸ್ಯೆಯಾಗಿದೆ.
നിൽക്കാനോ ഇരിക്കാനൊന്നും സ്ഥലമില്ല. ഈ പീഡിയക്കാർ കടക്കാരെല്ലാം ഒക്കെ എന്നും കസാല വെച്ച് കൊടുക്കൽ.
ബസ് സ്റ്റാൻഡ് ഇല്ലാതെ ജനങ്ങൾക്ക് നല്ലോണം ബുദ്ധിമുട്ടാണ് ഇവിടെ. ഭയങ്കര മഴയില്ലാതെ, മഴ ഉണ്ടാകുമ്പോൾ നല്ലോണം ബുദ്ധിമുട്ട് ചെയ്യുന്നു.
ಈ ರಸ್ತೆಯ ಉಳಿದೆಲ್ಲೆಡೆ ಬಸ್ ಸ್ಟ್ಯಾಂಡ್ ಸ್ಥಾಪಿಸಿದ್ದರೂ ಪೆರ್ಮುದೆ ಜಂಕ್ಷನ್ನ ಬಸ್ ನಿಲ್ದಾಣಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ?
ഇവിടെ റോഡ് പണി കഴിഞ്ഞിട്ട് 2 കൊല്ലത്തിന് മേലായി. ഇതുവരെ എന്തില്ല, ബസ് സ്റ്റാൻഡില്ല, മാത്രമല്ല ഒരു ബാത്റൂമില്ല. കലക്ടർക്ക് ഞങ്ങൾ റിപ്പോർട്ട് കൊടുത്തിട്ടുണ്ട്. അതേപോലെ ഇതിൻ്റെ റോഡ് കോൺട്രാക്ടർക്ക് ഞങ്ങൾ കൊടുത്തിട്ടുണ്ട്. ഒന്നും നടന്നിട്ടില്ല ഇതുവരെ. അവർ ആദ്യം പറയുമ്പോൾ പറഞ്ഞിട്ടുണ്ട് ഫുട്പാത്ത് റെഡിയാക്കി തരും, പിന്നെ വെള്ളം പോകുന്നതിനുള്ള സൗകര്യം ചെയ്തു തരും. ഇപ്പോൾ ഇവിടെ ഒരു മഴ വന്നാൽ ഇവിടെ വെള്ളം കെട്ടി നിൽക്കുന്നുണ്ട്, ചെളി വെള്ളവും അതും അതുമാത്രമല്ല അത് അവിടെ കാണാം ഇഷ്ടംമാതിരി കൊതുകും ചെളിയും ഒക്കെ കെട്ടി നിൽക്കുന്നുണ്ട്. അപ്പോൾ ഇതൊരു എന്തല്ല, ഒരു വൃത്തിയുള്ള പണിയല്ല ഇതുവരെ ചെയ്തത്. അപ്പോൾ അതുപോലെ എന്ത് ജനങ്ങൾക്ക് ഉപകാരപ്പെടുന്ന എല്ലാ സംഗതിയും ഇവിടെ ചെയ്യണമെന്ന് പ്രത്യേകം പറയാനുള്ളത് വ്യാപാരി വ്യവസായി ഏകോപന സമിതി പ്രസിഡന്റ് എന്ന നിലക്ക്.
ಪೆರ್ಮುದಲ್ಲಿ കുറേ സമയം ബസ് സ്റ്റാൻഡില്ലാതെ ആൾക്കാർക്കെല്ലാം വളരെ ബുദ്ധിമുട്ട് തന്നെ, പ്രത്യേകിച്ച് സ്ത്രീകൾക്ക്, പിന്നെ സ്കൂളിൽ പോകുന്ന കുട്ടികൾക്കെല്ലാം. അപ്പോൾ അതിൻ്റെ എയുമായിട്ട് ബന്ധപ്പെട്ടിട്ടുണ്ട് ഇവിടുത്തെ മെമ്പറും മെമ്പർ ഭർത്താവെല്ലാം. അവർ വരാമെന്ന് പറഞ്ഞിന്, ഒരാഴ്ച തിങ്കളാഴ്ച വരാമെന്ന് പറഞ്ഞിന്. അതിൻ്റെ ശരിയാക്കാമെന്ന് പറഞ്ഞിട്ടുണ്ട്.
ಈ ಬಗ್ಗೆ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳದಿದ್ದರೆ ಅಂತಹವರ ವಿರುದ್ಧ ಮಾನವ ಹಕ್ಕುಗಳ ಹೋರಾಟ ನಡೆಸಲು ಮುಂದಾಗಿದ್ದಾರೆ.